ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ನಾನು ಸಂಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇನ್ನು ಸಂಡೇ ಅಂದರೆ ನಾವು ಮಂಡೇ ಹೊರಡಬೇಕಿತ್ತಲ್ವ, ಸಂಡೇ ಊಟ ಎಲ್ಲ ಮಾಡ್ಕೊಂಡು ನಾವು ಅಪ್ಪ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಾನೇನು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ಆ ಊರು ಮತ್ತು ನಮ್ಮ ತಾತ ಅಜ್ಜಿ ಅಂದರೆ ನಮ್ಮ ನಮ್ಮಮ್ಮ ಅವರ ಅಪ್ಪ ಅಮ್ಮ ಅವರು, ನಮ್ಮ ಅಪ್ಪ ಅವರ ಅಪ್ಪ ಅಮ್ಮ ಅಲ್ಲ. ಸೊ ನಾವೀಗ ಹೋಗ್ತಾ ಇರೋದು ನಮ್ಮ ಅಪ್ಪ ಅವರ ಊರಿಗೆ. ಅಲ್ಲಿ ತೋಟದ ಹತ್ರ ಎಲ್ಲ ಹೋಗಿ ನೋಡ್ಕೊಬರೋದಿತ್ತು, ಅದಕ್ಕೋಸ್ಕರ ಅಂತ ಹೋಗ್ತಿದ್ವಿ. ನಾನು ತುಂಬ ದಿನ ಆಗಿಬಿಟ್ಟಿತ್ತು ಹೋಗಿ, ದಿನ ಅನ್ನೋದಕ್ಕಿಂತ ವರ್ಷಗಳಾಗಿತ್ತು ನಾನು ಹೋಗಿ. ಅಂದರೆ ಒಂದು ಎರಡು ವರ್ಷನೋ ಅಥವಾ ಒಂದೂವರೆ ವರ್ಷ ಆಗಿರ್ಬೋದು ನಾನು ಹೋಗಿ. ಸೊ ನಾನಂತೂ ನಾನು ಬೆಂಗಳೂರಲ್ಲಿತ್ತು ಅಂದರೆ ಆರಾಮಾಗಿ ಓದ್ಕೊಬಿಡ್ತೀನಿ, ರೂಮೇ ರೂಮಲ್ಲಿ ಬಾಗ್ಲು ಹಾಕ್ಕೊಂಡು ನನ್ನ ಪಾಡಿಗೆ ನಾನು ಓದ್ಕೊಬಿಡ್ತೀನಿ. ಬಟ್ ಇಲ್ಲಿ ಮನೆ ತುಂಬ ಜನ ಇರ್ತಾರಲ್ವ, ಅಂದರೆ ನಮ್ಮ ತಾತ ಅಜ್ಜಿ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಇರ್ತಾರಲ್ವ, ಹಾಗೆಯೇ ನನಗೆ ಕಾನ್ಸಂಟ್ರೇಷನ್ನೇ ಬರೋದೇ ಇಲ್ಲ ಓದ್ಕೊಳ್ಳೋಕ್ಕೆ, ಏನಕ್ಕಂತ ಗೊತ್ತಿಲ್ಲ. ಅದಕ್ಕೋಸ್ಕರ.
ಏರಿ ಮೇಲೆ
ಹ್ಞೂ
ಈ ಏರಿ ಮೇಲೆ ಬರ್ತಿದ್ದ ಅವಾಗ ಸೈಕಲ್.
ಹ್ಞೂ
ಇದೆಲ್ಲ ಅವಾಗಿರ್ಲಿಲ್ಲ.
ಸೊ ಇನ್ನು ನಮ್ಮ ಅಪ್ಪ ಅವ್ರ ಊರಿಗೆ ಹೋಗ್ತಾ ಇರೋ ಕಾರಣದಿಂದ ನಮ್ಮಪ್ಪ ಆ ರೋಡಲ್ಲಿ ಆವಾಗ ಹೇಗಿತ್ತು ಈ ರೋಡ್ಗಳು ಮತ್ತು ನಾವು ಹೇಗೆ ಟ್ರಾವೆಲ್ ಮಾಡ್ತಾಯಿದ್ವಿ ಆವಾಗ ಅವರ ಚೈಲ್ಡ್ಹುಡ್ಡಲ್ಲಾಗಿರ್ಬೋದು ಅಂತ ಹೇಳ್ತಾಯಿದ್ರು. ಅದಕ್ಕೆಲ್ಲ ನಾನು ಹ್ಞೂ ಹ್ಞೂ ಅಂತ ಅಂತಿದ್ದೆ. ಆಮೇಲೆ ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ನಾನು ಏನಾದ್ರು ಒಂದು ವೀಡಿಯೋ ಶೂಟ್ ಮಾಡ್ತಿರ್ತೀನಿ, ಕ್ಲಿಪ್ಪಿಂಗ್ಸ್ ತೆಗಿರ್ತಿರ್ತೀನಿ, ಇನ್ನೊಂದು ವೀಡಿಯೋ ಅಂದರೆ ಅದನ್ನು ಸ್ಟಾಪ್ ಮಾಡಿದಾಗ ನೆಕ್ಸ್ಟ್ ಏನಾದ್ರು ನೋಡಿದಾಗ ಅಯ್ಯೋ ಇದು ತಕ್ಕೋಬೇಕಿತ್ತು ಅನಿಸುತ್ತೆ, ಅದು ತೆಗಿಯೋ ಅಷ್ಟರಲ್ಲಿ ಮುಂದೆ ಹೊರ್ಟೋಗಿರ್ತೀವಿ. ಹಾಗೆಯೇ ಒಂದು ಚಾನಲ್ ಇತ್ತು, ಅದು ಫುಲ್ಲು ದೊಡ್ಡದಾಗಿರೋ ಚಾನಲ್ಲು, ನಮ್ಮ ಮನೆ ಪಕ್ಕ ಇದೆಯಲ್ಲ ಅಂದರೆ ಊರಲ್ಲಿ, ಅಲ್ಲಿ ಆ ಚಾನಲ್ಗೆ ಅದು ಕನೆಕ್ಟ್ ಆಗಿರೋದು, ಅಲ್ಲಿಂದ ಇರೋದು ಆ ಚಾನಲ್. ಅದು ತೆಗಿಬೇಕಿತ್ತು, ಮರ್ತೋಗ್ಬಿಟ್ಟೆ ನಾನು. ಅಂದರೆ ವೀಡಿಯೋ ಶೂಟ್ ಮಾಡ್ತಿದ್ದೆ, ಎಂಡ್ ಮಾಡಿದೆ.
ಹಾಂ, ಅದೇ ಅದು ಊಟ ಮಾಡ್ತಿಲ್ಲ ಹಂಗೆ. ಇದು ಸಖತ್ ಇಂಪ್ರೂವ್ಮೆಂಟ್ ಅಲ್ಲ.
ಏನು ದೇವಸ್ಥಾನ ಇದು?
ದರ್ಗಾ
ಹಾಂ,
ಸಾಬ್ರದು
ದರ್ಗಾ ದರ್ಗಾ
ಇದು ಅವಾಗಿಂದ ಇರೋದು.
ದೇವಸ್ಥಾನ
ಈಗ ಮನೆ ದೇವ್ರ ಇದ್ದಂಗ.
ಎದ್ರಲ್ಲಿಂದ ಸುಮಾರು ದೂರ.
ಹ್ಞೂ, ಮನೆ ದೇವ್ರ ಐತಲ್ಲ ಹಂಗೆ.
ಹ್ಞೂ
ಇಲ್ಲೇ ಅಡುಗೆ ಮಾಡಿ ನಾವು ಹೆಂಗೆ ಮಾಡ್ತೀವಿ.
ಹ್ಞೂ
ಆಮೇಲೆ ನಮ್ಮೂರ ಹತ್ರ ಸಾಬ್ರ ಪಾಳ್ಯ ಐತೆ, ಅದು ನೈಟ್ ಹೊತ್ತೆಲ್ಲ ಉರ್ಸು ಅಂತ ಮಾಡ್ತಾರೆ.
ಹ್ಞೂ
ಆಮೇಲೆ ದೇವ್ರೇನ ದೇವ್ರು ಬರ್ತದೆ, ಅದು ಮುಂದ್ಗಡೆ ಇಟ್ಕೊಂಡು ದೇವ್ರು ಬಂದಿರ್ತಾವ್ರಿಗೆ ಹಿಡ್ಕೊಂಡು
ಮಾಡ್ತಾರಲ್ಲ ವರ್ಷಕ್ಕೊಂದ್ಸಲ.
ಹ್ಞೂ
ಇದು ಮಾಡ್ತಾರೆ.
ಸೊ ಹೀಗೇ ಅಂದರೆ ನಮಗೆ ಹೇಗೆ ಗೊತ್ತಿರುತ್ತೆ, ನಂಗೆ ನಿಜ ಗೊತ್ತಿರಲಿಲ್ಲ. ಅಲ್ಲಿ ತುಂಬ ಜನಗಳಿದ್ದರು. ನನ್ಗೆ ಅಲ್ಲಿ ಏನು ಮಾಡ್ತಿದ್ದಾರೆ, ಅದು ದೇವಸ್ಥಾನನ ಏನು ಅಂತ ನಂಗೆ ಗೊತ್ತಿರಲಿಲ್ಲ. Because ನನಗೆ ನಮ್ಮ ಅಪ್ಪ ಅವ್ರ ಊರ ಸೈಡ್ ಅಷ್ಟೊಂದು ಗೊತ್ತಿಲ್ಲ. ಇದು ನಮ್ಮ ಅಪ್ಪ ಅವ್ರ ಊರಲ್ಲ, ಆ ಊರಿಗೆ ಹೋಗುವಂತಹ ದಾರಿ ಅಷ್ಟೇ. ನಮ್ಮ ಅಪ್ಪ ಅವ್ರ ಊರಲ್ಲ, ಆ ಊರಿಗೆ ಹೋಗುವಂತಹ ರೋಡ್ ಇದು. ಆ ರೋಡಲ್ಲಿ ಏನೇನಿರುತ್ತೆ, ಏನು ಮಾಡ್ತಾರಂತ ಅವರು ಅವಾಗಿಂದ ಬೆಳ್ಕೊಂಬಂದಿರ್ತಾರಲ್ವ, ಸೊ ಅವ್ರಿಗೆ ಗೊತ್ತಿರುತ್ತೆ. ಅದನ್ನು ಅವರು ನಮಗೂ ಕೂಡ ತಿಳಿಸಿ ಹೇಳ್ತಾರೆ. ಇಲ್ಲಾಂದರೆ ನನಗೆ ಹೇಗೆ ಗೊತ್ತಾಗಬೇಕಲ್ವ? ಈಗ ವ್ಲಾಗಲ್ಲಿ ನಾನು ಎಷ್ಟೊಂದು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂದರೆ ಆ ವಿಚಾರಗಳೆಲ್ಲ ನನಗೆ ಹೇಗೆ ಗೊತ್ತಿರಬೇಕು? ಆ ಊರುಗಳ ಬಗ್ಗೆ, ಅಂದರೆ ದೇವ್ರುಗಳ ಬಗ್ಗೆ ಆಗಿರ್ಬೋದು, ಶ್ರಾವಣ ಟೈಮಲ್ಲಿ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ, ಅದು ಇದು ಎಲ್ಲ ನನಗೆ ಹೇಗೆ ಗೊತ್ತಾಗಬೇಕು? ಅವರು ಈ ರೀತಿಯಾಗಿ ಟ್ರಾವೆಲ್ ಮಾಡಬೇಕಾದ್ರೆ ಆಗಿರ್ಬೋದು, ಮನೇಲಾಗಿರ್ಬೋದು, ಎಲ್ಲನೂ ಹೇಳಿದಾಗ ಅಲ್ವಾ ನಮಗೆ ಗೊತ್ತಾಗೋದು. ಸೊ ಅವರು ಆ ಪ್ಲೇಸ್ ರಿಲೇಟೆಡ್ ಇದೊಂದೇ ವಿಷಯದಲ್ಲಲ್ಲ, ಎಲ್ಲ ವಿಷಯದಲ್ಲೂ ನಮ್ಮ ಹತ್ರ ಹಾಗೇ ಹೇಳ್ತಿರ್ತಾರೆ. ನಾನು ಅದೆಲ್ಲದಕ್ಕೂ ಅಂತಿದ್ದೆ. ಆಮೇಲೆ ಅದೇ ನಾನೇನಾದ್ರು ವೀಡಿಯೋ ಮಾಡ್ಕೋಬೇಕಾದ್ರೆ ಆವಾಗಿಂದ ವೀಡಿಯೋ ಮಾಡ್ಕೊ ಬಂದಿರ್ತೀನಿ. ಸೊ ಒಂದು ಸ್ಪೆಸಿಫಿಕ್ ಪ್ಲೇಸಲ್ಲಿ ವೀಡಿಯೋ ಮಾಡ್ಕೋಬೇಕಂದಾಗ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿರ್ತೀನಿ, ಆ ರೀತಿ ಆಗ್ತಿತ್ತು. ಇಲ್ಲೆಲ್ಲೋ ನವಿಲು ಬರುತ್ತೆ, ಪಿಕಾಕು, ಅದೊಂದು ವೀಡಿಯೋ ಮಾಡಿದ್ದೀನಿ, ಯಾವುದಂತ ಗೊತ್ತಿಲ್ಲ. ಸೊ ಇಲ್ಲೇ ಎಲ್ಲೋ ಬರುತ್ತೆ. ಸೊ ಸುತ್ತಮುತ್ತ ನೋಡಿ ಮರ ಗಿಡಗಳು ಎಲ್ಲ ಕಡೆ, ಊರುಗಳಂದ್ರೇ ಅಷ್ಟೇ ಮರ ಗಿಡಗಳೆಲ್ಲ ಇರುತ್ತೆ. ಇನ್ನು ಓದಿನ ವಿಷಯ ಅಂತ ಅಂದರೆ ಬುಕ್ಸ್ ತೊಗೊಬಂದಿದ್ದೆ, ಬಟ್ ಓದೋಕ್ಕಾಗ್ತಿರ್ಲಿಲ್ಲ, ಮನೆ ತುಂಬ ಜನ ಇರೋರು. ಹಾಗೆಯೇ ನಮ್ಮ ತಾತ ಅವರ ಫ್ಯಾಮಿಲಿ ಕೂಡ ಅಕ್ಕಪಕ್ಕ ಮನೆಯಲ್ಲೇ ಇರೋದು. ಅಂದರೆ ನಮ್ಮ ತಾತ ಅವರ ಅಕ್ಕ ಆ ಥರ ಎಲ್ಲ ಇರ್ತಾರಲ್ಲ, ಅವ್ರು ಕೂಡ ಬರ್ತಿರ್ತಾರೆ. ಸೊ ಅವ್ರೇನಾದ್ರು ವಿಚಾರಗಳು ಮಾತಾಡ್ಬೇಕಾದ್ರೆ ನನಗೂ ಕಿವಿ ಅಲ್ಲೇ ಇರುತ್ತೆ, ಏನು ಮಾತಾಡ್ತಾರೆ ಎಲ್ಲನೂ ತಿಳ್ಕೊತಾ ಇರ್ತೀನಿ. ಸೊ ಓದೋಕ್ಕೇನೋ ಇಂಟ್ರೆಸ್ಟ್ ಇರಲಿಲ್ಲ, ಓದ್ಕೊಂಡು ಕೂತಿದ್ದೆ, ಬಟ್ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಸ್ವಲ್ಪ ಮೈಂಡ್ ರಿಫ್ರೆಶ್ಮೆಂಟ್ ಬೇಕು ಅಂತ ನಿನ್ನೆ ಮೊನ್ನೆ ನಿನ್ನೆಯಿಂದನೂ ಟ್ರಾವೆಲ್ ಮಾಡ್ತಾನೇ ಇದ್ದೀವಿ, ಬಟ್ ಆದ್ರೂ ನಂಗೆ ಟ್ರಾವೆಲ್ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಹಾಗೂ ತುಂಬ ದಿನ ಆಗಿತ್ತಲ್ವ, ಅದಕ್ಕೇ ಬಂದೆ ನಮ್ಮ ಅಪ್ಪ ಅಮ್ಮನ ಜೊತೆಗೆ. ಯೂಶ್ವಲಿ ನಾನು ಬರಲ್ಲ, ಆದರೆ ಈ ಸಲ ಬಂದೆ. ತುಂಬ ದಿನ ಆಗಿತ್ತು ಮತ್ತು ಇಂಟ್ರೆಸ್ಟ್ ಇರಲಿಲ್ಲ, ಸ್ವಲ್ಪ ರಿಫ್ರೆಶ್ಮೆಂಟ್ ಬೇಕು ಅಂತ.
ಯಾವ್ದಾದ್ರೆ ಈ ಗಾಡಿ ಇರ್ತಾವಲ್ಲ ತಗೊಂಡು ನೂರ
ಕೆಲವೊಂದು ವೀಡಿಯೋನ ನಾನು ಹೇಗಿದೆ ಹಾಗೇ ಹಾಕ್ತೀನಿ, ವಾಯ್ಸ್ ಓವರ್ ಕೊಡದೆ ನ್ಯಾಚುರಲಾಗೇ. ಸೊ ಅದು ಯಾವ ರೀತಿ ಇದೆ ಹಾಗೇ ಎಂಜಾಯ್ ಮಾಡಿ ಅಂತ, ನೇಚರ್ ಆಗಿರ್ಬೋದು ಅದೆಲ್ಲನೂ ಕೂಡ. ಸೊ ನಿಮಗೆ ಅದೇ ರೀತಿಯಾಗಿ ನೀವೇ ಅಲ್ಲಿದ್ದೀರಾ ಅನ್ನೋ ವೈಬ್ ಸಿಗಲಿ ಅಂತ ನೀವು ಏನು ನೋಡಿ, ಎಲ್ಲೋ ಕೆಲವೊಂದು ಮನೆಗಳಷ್ಟೇ, ಇನ್ನು ಮಿಕ್ಕಿದ್ದು ತೋಟ ಆ ರೀತಿಯಾಗೇ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ರೀತಿಯಾಗೆಲ್ಲ. ನಿಜ ಸಿಟಿ ಲೈಫ್ಗಿಂತ ಹಳ್ಳಿ ಲೈಫೇ ಬೆಸ್ಟ್, ನನಗಂತೂ ಅದೇ ಇಷ್ಟ. ಅಂದರೆ ನನಗೆ ಸಿಟಿನೂ ಇಷ್ಟ ಆಗುತ್ತೆ, ಹಳ್ಳಿನೂ ಇಷ್ಟ ಆಗುತ್ತೆ. ಅಂದರೆ ಬ್ಯಾಂಗ್ಳೂರಲ್ಲಿದ್ದಾಗ ಊರಿಗೆ ಬರ್ಬೇಕನ್ಸುತ್ತೆ, ಊರಲ್ಲಿದ್ದಾಗ ಬ್ಯಾಂಗ್ಳೂರ್ಗೆ ಹೋಗ್ಬೇಕನ್ಸುತ್ತೆ. ಇನ್ನು ಊರಿಗಂತೂ ಬಂದರೆ ಎರಡು ದಿನ, ಹೆಚ್ಚಂದರೆ ಮೂರು ದಿನ ಅಷ್ಟೇ ಇರೋಕ್ಕಾಗೋದು, because ನಮ್ಮ ಬ್ಯುಸಿ ಲೈಫ್ ಸ್ಟೈಲ್ಸಿಂದ. ಇನ್ನು ಬ್ಯಾಂಗ್ಳೂರಲ್ಲಿ ಇದ್ದು ಅಂದರೆ ಎರಡು ತಿಂಗಳು ಮೂರು ತಿಂಗಳಿಂದ ಇದ್ದು ಇದ್ದು ಬೇಜಾರಾದಾಗ ಒಂದು ಎರಡು ಮೂರು ದಿನಕ್ಕಂತ ಇಲ್ಲಿ ಬರ್ತೀವಿ. ಯೂಶ್ವಲಿ ಎರಡು ದಿನವೇ ಇರೋದು ನಾವು, ಹೆಚ್ಚಂದರೆ ಮೂರು ದಿನ ಅಷ್ಟೇ. ಇನ್ನು ನಮ್ಮಪ್ಪ ಅವರ ಊರು ಸಿಕ್ತು. ನಮ್ಮಪ್ಪ ಅವ್ರ ಊರಿಗೂ ನಮ್ಮಮ್ಮ ಅವ್ರ ಊರಿಗೂ ಅಷ್ಟೊಂದೇನು ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಹತ್ತತ್ರನೇ. ಹತ್ರ ಅಂದರೆ ತೀರಾ ಹತ್ರನೂ ಅಲ್ಲ, ದೂರ ಅಂದರೆ ತೀರಾ ದೂರನೂ ಅಲ್ಲ, ಆ ರೀತಿಯಾಗಿ ಇದೆ. ಇನ್ನು ಹಳ್ಳಿ ಸೈಡಲ್ಲಿ ನನಗೊಂದು ಬೇಜಾರು ಇರುವಂಥ ವಿಚಾರ ಏನಂದರೆ, ಇದು ನನ್ನ ವೈಯಕ್ತಿಕ ವಿಚಾರ, ಅಂದರೆ ನನಗೆ ಅನಿಸಿದ್ದು ಮನಸ್ಸಿಗೆ ಆ ವಿಚಾರ ಏನು ಅಂತ ಶೇರ್ ಮಾಡ್ತೀನಿ. ಇದು ಇದೇ ನಮ್ಮಪ್ಪ ಅವರ ಊರು. ಸೊ ನಮ್ಮಪ್ಪ ಅವ್ರ ಊರು ಸಿಕ್ತು. ಏನು ಆ ವಿಚಾರ ಅಂದರೆ, ಈಗೀಗ ಅಂದರೆ ಎಲ್ರೂ ಹೇಗೆ ಅಂದರೆ, ಬ್ಯಾಂಗ್ಳೂರಲ್ಲಿರೋರು ನಾವು ಹಳ್ಳಿಗಳ್ಗೆ ಏನಕ್ಕೆ ಹೋಗ್ತೀವಿ ಅಂದರೆ, ಅಂದರೆ ನಮಗೆ ರಿಫ್ರೆಶ್ಮೆಂಟ್ ಸಿಗಬೇಕು. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಇದ್ದು ಬೇಜಾರಾಗುತ್ತೆ. ಹಾಗೆಯೇ ರಿಫ್ರೆಶ್ಮೆಂಟ್ ಒಂದೇ ಅಲ್ಲ, ಜವಾಬ್ದಾರಿಗಳು ಇರುತ್ತೆ ಕೆಲವೊಂದು ವಿಚಾರಗಳಲ್ಲಿ. ಅಂದರೆ ನನಗಲ್ಲ, ನಮ್ಮ ಅಪ್ಪ ಅಮ್ಮಂಗಿರುತ್ತೆ. ನಾವು ಚಿಲ್ಡ್ರನ್ಸ್ ಸ್ಟೂಡೆಂಟ್ಸ್ ಆಗಿ ನಮಗೇನು ಅನಿಸುತ್ತೆ, ಬ್ಯಾಂಗ್ಳೂರಲ್ಲಿ ಟ್ರಾವೆಲ್ ಮಾಡಿ ಮಾಡಿ ಬಸ್ಗಳಲ್ಲಿ ಆ ಥರ ಎಲ್ಲ ನನಗೆ ಹಳ್ಳಿಗಳಿಗೆ ಹೋಗಬೇಕು ಅಂತ ಅನಿಸುತ್ತೆ. ನಮ್ಮ ಅಪ್ಪ ಅಮ್ಮಂಗೇನೋ ಅವ್ರಿಗೆ ಆದಂಥ ಜವಾಬ್ದಾರಿಗಳಿರುತ್ತೆ, ಅದನ್ನೆಲ್ಲ ಮಾಡೋಕ್ಕೆ ಅವ್ರು ಊರಿಗೆ ಬರ್ತಾರೆ. ಸೊ ಈಗ ಏನಾಗ್ಬಿಟ್ಟಿದೆ ಹಳ್ಳೀಲಿ ಅಂದರೆ, ಎಲ್ಲಿ ನೋಡಿದ್ರೂ ಒಂದು ಊರಲ್ಲಿ ತುಂಬ ಕಡಿಮೆ ಆಗಿಬಿಟ್ಟಿದೆ ಹೆಂಚಿನ ಮನೆಗಳು, ಹಳೆ ಕಾಲದ ಮನೆಗಳು. ಎಲ್ಲಿ ನೋಡಿದ್ರು ಅಷ್ಟೇ, ಈ ಊರಲ್ಲೇ ನೋಡಿ ಎಲ್ಲನೂ ಮೋಲ್ಡ್ ಮನೆ, ಡೂಪ್ಲೆಕ್ಸ್ ಮನೆ ಈ ರೀತಿಯೇ ಕಟ್ತಾ ಇದ್ದಾರೆ. ಸೊ ಅವರು ಟೋಟಲಾಗಿ ಹಳ್ಳಿ ಅನ್ನೋದನ್ನೇ ಸ್ಪಾಯ್ಲ್ ಮಾಡ್ತಾ ಇದ್ದಾರೆ. ನೀವು ನಿನ್ನೆ ವ್ಲಾಗಿಂದ ನೋಡಿರ್ಬೋದು ಎಷ್ಟು ನೇಚರ್ ಇದೆ ಅಲ್ವಾ, ಎಲ್ಲಿ ನೋಡಿದ್ರೂ ಮರ ಗಿಡಗಳೇ ಇರುತ್ತೆ. ಇನ್ನು ನಾವು ತುಮಕೂರು ಸೈಡ್ ಅವರಾಗಿರೋದ್ರಿಂದ, ಅಂದರೆ ತುಮಕೂರಿಗೆ ನಿಯರ್ ಇರೋದ್ರಿಂದ ನಮ್ಮ ಕಡೆ ತೆಂಗಿನ ಮರ, ಅಡಿಕೆ ಮರ ಅದೆಲ್ಲವೂ ಯಥೇಚ್ಛವಾಗಿದೆ. ಇನ್ನು ಮುಂದೆ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಎಲ್ಲಿ ನೋಡಿದ್ರೂ ಇಲ್ಲೂ ಕೂಡ ಬಿಲ್ಡಿಂಗ್ಸ್ ಬರೋದ್ರಲ್ಲಿ ಡೌಟೇ ಇಲ್ಲ, ಆ ರೀತಿಯಾಗಿ ಆಗಿಬಿಟ್ಟಿದೆ. ಸೊ ಎಲ್ಲಿ ನೋಡಿದ್ರೂ ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿರ್ತಾರೆ, ಕಾರು, ಬೈಕು. ನೀವು ಹೇಳ್ಬೋದು ಬೆಂಗಳೂರವ್ರು ಮಾತ್ರ ಅದು ಇಟ್ಕೋಬೇಕಾ, ಹಳ್ಳಿಯವ್ರು ಇಟ್ಕೊಳ್ಬಾರ್ದು ಅಂತ. ಇಟ್ಕೋಬೇಕು, ಬಟ್ ಡೆಫಿನೆಟಾಗಿ ಹೇಳ್ತೀನಿ, ಮುಂದೆ ಏನಾಗುತ್ತೆ ಅಂದರೆ ಎಲ್ಲ ಕಡೆಯೂ ಏನು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ನೀವು ನೋಡಿ ಬೇಕಾದ್ರೆ ಈ ವಿಡಿಯೋದಲ್ಲಿ ಹೆಂಗಿದೆ, ಯಾವ ರೀತಿಯಾಗಿದೆ, ಇಲ್ಲಿ ನೋಡ್ತಿರ್ಬೋದು ನೇಚರ್ ಹೇಗಿದೆ ಅಂತ. ಮುಂದಿನ ಪೀಳಿಗೆ ಅವ್ರಿಗೆ ಹಳ್ಳಿಗಳು ಹೇಗಿರುತ್ತೆ ಅಂತಲೇ ಗೊತ್ತಾಗದೇ ಇರೋ ಥರ ಆಗಿಬಿಡುತ್ತೆ. ಈಗ ಬ್ಯಾಂಗ್ಳೂರಲ್ಲಿರೋರು ಹಳ್ಳೀಲಿ ಬಂದು ಸೆಟ್ಲ್ ಆಗ್ತಾರೆ. ಅವಾಗೇನಾಗುತ್ತೆ, ಅವರು ಕೂಡ ಅದೇ ರೀತಿಯಾಗಿ ಬ್ಯಾಂಗ್ಳೂರಲ್ಲಿ ಹೇಗಿರುತ್ತೆ ಇಲ್ಲೂ ಅದೇ ರೀತಿ ಆಗೋಗ್ಬಿಡುತ್ತೆ. ಅದೇ ಫೋಟೋಗಳಲ್ಲಿ ಆ ಥರ ತೋರಿಸ್ಬೇಕಾಗುತ್ತೆ ಅಷ್ಟೆ. ಹಳ್ಳಿ ಅನ್ನೋದು ಹೀಗಿತ್ತು, ಗದ್ದೆ ಅನ್ನೋದು ಹೀಗಿತ್ತು. ನಮಗಾದ್ರೂ ಸ್ವಲ್ಪ ನಾಲೆಜ್ ಇದೆ, ನಾವೇನು ಪಕ್ಕಾ ಬೆಂಗಳೂರವರೇ ಅಂತ ಹೇಳಲ್ಲ. ಬೆಂಗಳೂರಲ್ಲಿ ಇರ್ಬೋದು, ಬಟ್ ಹಳ್ಳಿ ಬಗ್ಗೆ, ಹಳ್ಳಿ ಲೈಫ್ ಸ್ಟೈಲ್ ಬಗ್ಗೆ ನನಗೆ ತಕ್ಕ ಮಟ್ಟಿಗಾದರೂ ಗೊತ್ತು. ಒಂದು ನೈಂಟಿ ಪರ್ಸೆಂಟ್ ಗೊತ್ತು, ಟೆನ್ ಪರ್ಸೆಂಟಲ್ಲಿ ಗೊತ್ತಿಲ್ಲದೆ ಇರ್ಬೋದು. ಅದೊಂದು ಬೇಜಾರು ವಿಷಯ.
ದಾಟು. ಹಾಂ, ಹ್ಞೂ, ಏನೋ ಇರಬೇಕು.
ಏಯ್ ಕಾಯಿ ಬೀಳುತ್ತೆ ಹೋಗೋ ಕಡೆ.
ನಾಲ್ಗೆ ಲಾಸ್ಟ್
ಹಾಂ.
ಎಲ್ಲ ತೂಕ ಇದೆ.
ನಮ್ಮಪ್ಪ ಅವರ ತೋಟ. ಸೊ ಎಷ್ಟು ಸೊಳ್ಳೆಗಳಿತ್ತು ಗೊತ್ತಾ, ಸೊಳ್ಳೆ ಅಂತೂ ತುಂಬ ಕಚ್ಚಾಕ್ಬಿಡ್ತಿದ್ದು. ಆ್ಯಂಡ್ ನಾನು ಹೇಳಿದ್ನಲ್ಲ, ಆ ವಿಚಾರ ನನ್ನ ಪರ್ಸ್ನಲ್ಲಾಗಿ ನನಗೆ ಅನಿಸಿದ್ದು, ನನ್ನ ವೈಯಕ್ತಿಕವಾಗಿ ಆ ರೀತಿಯಾಗಿ ಅನಿಸಿದ್ದು ನನಗೆ. ಆ್ಯಂಡ್ ಆ ವಿಚಾರವಾಗಿ ಯಾರಿಗೆ ಯಾರಿಗಾದ್ರೂ ಬೇಜಾರಾಗಿದ್ದರೆ I am sorry ಅಷ್ಟೇ. ನನಗನ್ಸಿದ್ದು ನಾನು ಹೇಳಿದೆ. ಹಳ್ಳಿಲೂ ಕೂಡ ಅಷ್ಟೇ, ತುಂಬ ನೆಮ್ಮದಿಯಾಗಿರ್ಬೋದು ಅಂತ ನಾವು ಹೇಳ್ಬೋದು. ಬಟ್ ಅವ್ರ ಕಷ್ಟ ಏನಂತ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಈಗೆಲ್ಲ ಏನು ಗೊತ್ತಾ, ಒಂದು ಮನೆ ಕಟ್ತಾರೆ ಅಂದರೆ ಅದು ಡೂಪ್ಲೆಕ್ಸ್ ಅಥವಾ ಮಾಡಿ ಮನೆ ಅಂತ ಹೇಳ್ತಾರಲ್ಲ, ಮೋಲ್ಡ್ ಮನೆ, ಎರಡು ರೀತಿಯಾಗಿ ಕಟ್ತಾರೆ. ಯಾರೂ ಹೆಂಚಿನ ಮನೆ ಆಗಿರ್ಬೋದು, ಸೀಟ್ ಮನೆ ಆಗಿರ್ಬೋದು, ಆ ರೀತಿ ಯಾರೂ ಕಟ್ಟಲ್ಲ. ಸೊ ಆ ರೀತಿಯಾಗಿ ಕಟ್ತಾರೆ. ಒಂದು ಟ್ರ್ಯಾಕ್ಟರ್ ಹಾಗೆ ಓಡಾಡೋಕ್ಕೆ ಹೋಗಿ ಬರೋಕ್ಕೆ ಅಂತ, ದೂರ ಹೋಗಿ ಬರೋಕ್ಕಂತ ಒಂದು ಕಾರು, ಮನೆ ಹತ್ರ ಓಡಾಡೋಕ್ಕೆ ಒಂದು ಗಾಡಿ, ಹಾಗೆಯೇ ಹಸು ಕರು ದನ ಈ ರೀತಿಯಾಗಿ ಇರ್ತಾರೆ. ಸೊ ಅದು ಈಗೀಗ ಇದೊಂದು ಟ್ರೆಂಡ್ ಆಗ್ತಿದೆ ಹಳ್ಳಿಗಳಲ್ಲಿ. ಮೊದಲು ಆಗಿರಲಿಲ್ಲ ಅಲ್ವಾ ಹಳ್ಳಿಗಳಲ್ಲೆಲ್ಲ. ಸೊ ಅದೊಂದು ವಿಚಾರ. ಹೀಗೇ ಎಲ್ಲ ಊರುಗಳನ್ನು ನಾನು ಅಬ್ಸರ್ವ್ ಮಾಡಿದ್ದು. ನಾವು ಬೆಂಗಳೂರಲ್ಲಿರುವಂಥ ಕಾರಣದಿಂದ ಇಲ್ಲಿ ತೋಟನ ಯಾರೂ ನೋಡ್ಕೊಳ್ಳಲ್ಲ. ನಾವು ಯಾವಾಗಲಾದ್ರು ಊರಿಗೆ ಬಂದಾಗಲೇ ನಾವು ತೋಟ ನೋಡ್ಕೊಂಡು ಹೋಗ್ತೀವಿ. ಆ ಕಾರಣದಿಂದ ಯಾರು ಇಲ್ಲಿ ಯಾರು ಓಡಾಡ್ತಿರ್ತಾರೆ ಅಥವಾ ಊರಿನ ಜನ ಯಾರು ಆಗಿರ್ಬೋದು, ಆ ಕಾಯಿಗಳೇನಿರುತ್ತೆ ಅವರು ಕಿತ್ಕೊಂಡು ಹೋಗ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಅದನ್ನು ನಾವು ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ನಾವು ಇರಲ್ಲ ಇಲ್ಲಿ ಇದ್ದು ನೋಡ್ಕೊಳ್ಳೋಕ್ಕೆ. ಸೊ ಎಷ್ಟು ಕಾಯಿ ಸಿಗುತ್ತೋ ಅಷ್ಟನ್ನು ನಾವು ತೊಗೊಂಡು ಹೋಗ್ಬೇಕಾಗತ್ತೆ. ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ ಅಲ್ವಾ, ಯಾಕಂದರೆ ನಮಗೆ ಗೊತ್ತಿರಲ್ಲ ಯಾರನ್ನೂ ಬ್ಲೇಮ್ ಮಾಡೋಕ್ಕೆ, ಯಾರು ಈ ಥರ ಮಾಡ್ತಾರಂತ. ಸೊ ನಾವು ಕಾಯಿಗಳನ್ನ ಯಾವತ್ತೂ ಅಂಗಡೀಲಿ ತೊಗೊಳ್ಳಲ್ಲ, ಊರಿಂದನೇ ತೊಗೊಂಡೋಗೋದು. ಅಂದರೆ ಈ ತೋಟದಿಂದನೇ, ನಮ್ಮ ಅಪ್ಪ ಅವ್ರ ತೋಟದಿಂದನೇ ನಾವು ಬ್ಯಾಂಗ್ಳೂರಿಗೆ ತೊಗೊಂಡೋಗೋದು ಕಾಯಿಗಳನ್ನ. ಎಷ್ಟು ಕಾಯಿ ಸಿಕ್ತೋ ಅಷ್ಟನ್ನು ತೊಗೊಂಡೋಗ್ತೀವಿ. ನಮ್ಮ ತೋಟದಲ್ಲಿ ಅಷ್ಟಿತ್ತು ಇಷ್ಟಿತ್ತು ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ, because ನಾವು ಬರೋದೇ ಯಾವಾಗಲೂ ಎರಡು ತಿಂಗಳು ಮೂರು ತಿಂಗಳಿಗೋ ಅಷ್ಟೇ. ಇನ್ನು ಸೊಳ್ಳೆ ಅಂತೂ ತುಂಬ ಕಚ್ತಾಯಿತ್ತು, ಅದಕ್ಕೆ ನಮ್ಮಮ್ಮ ಹೋಗಿ ಕಾರಲ್ಲಿ ಕೂತ್ಕೊಂಡ್ರು. ಆ್ಯಂಡ್ ಸೊಳ್ಳೆ ಅಷ್ಟೇ ಅಲ್ಲದೆ ಇಲ್ಲಿ ಸೆಕೆ ಕೂಡ ಅಷ್ಟೇ, ಈ ಊರಲ್ಲೂ ಅಷ್ಟೇ, ನಮ್ಮ ತಾತ ಅಜ್ಜಿ ಊರಲ್ಲೂ ಅಷ್ಟೇ ಅಷ್ಟು ಸೆಕೆ ಆಗುತ್ತೆ. ತುಂಬ ಸೆಕೆ ಆದರೆ ಏನು ಮಳೆ ಬರುತ್ತೆ ಅಂತ ಹೇಳ್ತಾರಲ್ವ. ಅವತ್ತು ರಾತ್ರಿ ಮಳೆ ಬಂತು ಅನಿಸುತ್ತೆ, ನೆನಪಿಲ್ಲ ನನಗೆ. ಇನ್ನು ಟೈಮ್ ಬಂದು ಆರು ಗಂಟೆ, ಆರು ಆರು ಗಂಟೆ ಐದು ಗಂಟೆ ಐದೂವರೆ ಅಲ್ಲ ಐದು ಮುಕ್ಕಾಲು ಆರು ಗಂಟೆ ಆಗಿತ್ತು. ಈ ಊರವರೆಲ್ಲ ಹಾಲೆಲ್ಲ ತೊಗೊಂಡು ಹೋಗ್ತಿದ್ರು, ಆವಾಗಲೇ ನೋಡಿರ್ಬೋದು ನೀವು. ಇನ್ನು ನಾವು ಬರ್ಬೇಕಾದ್ರೆ ದನ ಕರು ಎಲ್ಲ ಮನೆಗೆ ಹೊಡ್ಕೊಂಡು ಹೋಗ್ತಾಯಿದ್ರು ಹಾಲು ಕರಿಯೋಕ್ಕಂತ ಎಲ್ಲ. ಸೊ ಟೈಮ್ ಆಗಿತ್ತು, ಇನ್ನು ಟೈಮ್ ಆಗಿತ್ತಲ್ವ, ಅದಕ್ಕೇ ಸೊಳ್ಳೆ ಜಾಸ್ತಿ ಇತ್ತು ಅನಿಸುತ್ತೆ. ಆ್ಯಂಡ್ ಅಷ್ಟೇ ಸೆಕೆ ಕೂಡ ಇತ್ತು. ಇನ್ನು ಕಾಯಿ ಎಷ್ಟು ಸಿಕ್ತು ಏನು ಅದೆಲ್ಲ ತಿಳಿಸ್ತೀನಿ.
ನಮಗೆ ಒಂದು ಚೀಲ ಆಗುವಷ್ಟೇನೋ ಕಾಯಿ ಸಿಕ್ತು ಅಷ್ಟೇ. ಇದೇ ಸಲ ಇಷ್ಟೊಂದು ಕಡಿಮೆ ಕಾಯಿ ಸಿಕ್ಕಿರೋದು, ಏನು ಕತೆ ಏನೂ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಇದು ಕೆರೆ ಎಷ್ಟು ಆಳವಾಗಿದೆ ಅಂದರೆ ಜಾಸ್ತಿ ಇದೆ ಅಲ್ವಾ ಕೆರೆ, ಸೊ ಚೆನ್ನಾಗಿತ್ತು. ಆ್ಯಂಡ್ ಈ ಸೈಡು ಅಷ್ಟೇ, ಈ ಬ್ಯೂಟಿ ಅಂತೂ ನೋಡಿ ಏನು ಸಖತ್ತಾಗಿದೆ ಅಂತ. ನಾನು ಯೂಶ್ವಲಾಗಿ ಈ ರೀತಿ ನೋಡಿಲ್ಲ. ಅಂದರೆ ಇದು ರಾಗಿ ಪೈರುಗಳಿಗೆ ನೀರು ಹಾಯಿಸೋದು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಅವೆಲ್ಲ ರಾಗಿ ಪೈರುಗಳಂತ ಗೊತ್ತು ನನಗೆ, ಏನು ಹೇಳ್ತಾರಂತ ನಂಗೆ ಗೊತ್ತಿಲ್ಲ. ಈ ಕಡೆ ಕೆರೆ, ಈ ಕಡೆ ರಾಗಿ ಪೈರುಗಳು, ಆ ಮಧ್ಯೆ ಇರುವಂತಹ ನೀರು ಎಲ್ಲ ಏನು ಬ್ಯೂಟಿ ಅಲ್ಲ. ಸೊ ಇವೆಲ್ಲ ಹಾಗೆ ಇದ್ರೇ ಚೆಂದ. ಬಟ್ ಇನ್ನೊಂದು ಐದು ವರ್ಷ ಆ ರೀತಿ ಹೋದರೆ ಈ ಮರಗಳು ಎಲ್ಲನೂ ಬೀಳಿಸ್ಬಿಟ್ಟು ಎಲ್ಲ ಮನೆ ಕಟ್ಬಿಡ್ತಾರೆ ಅಂತ ಅನಿಸುತ್ತೆ. ಇನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಫ್ಯಾಕ್ಟ್ರಿ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಈ ಊರಲ್ಲಲ್ಲ, ನಮ್ಮ ತಾತ ಅಜ್ಜಿ ಊರಲ್ಲಿ. ಅಲ್ಲೇನು ಮಾಡ್ತಾ ಇದ್ದಾರೆ ಅಂದರೆ ಎಲೆಕ್ಟ್ರಿಕ್ಕಿಗೆ ಸಂಬಂಧಪಟ್ಟ ಹಾಗೆ ಮಾಡ್ತಿದ್ದಾರೆ. ಏನಂತ ಗೊತ್ತಿಲ್ಲ ನನಗೆ ಅದು ಫುಲ್ ಡೀಟೇಲಾಗಿ. ಅದನ್ನು ಕಟ್ಟೋಕ್ಕೋಸ್ಕರ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ಸ್ವಲ್ಪ ಕಲ್ಲುಗಳು ಆ ಥರ ಎಲ್ಲ ಇದ್ದು, ಮರಗಳು ಆ ಥರ ಏನೂ ಇರಲಿಲ್ಲ, ಬಟ್ ಕಲ್ಲುಗಳು ಆ ಥರ ಎಲ್ಲ ಇದ್ದು ಅದನ್ನೆಲ್ಲ ಅವರು ಡೆಸ್ಟ್ರಾಯ್ ಮಾಡಿಬಿಟ್ಟು ಕಟ್ತಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಹೇಗಿದೆ ಸ್ಯಾದ್ರೆ ಅಂತ ಹೇಳ್ತಾರಲ್ವ, ಅಂದರೆ ಅಲ್ಲಿ ಒಂಚೂರು ಏನೂ ಇಲ್ಲ, ಅಲ್ಲಿ ಒಳಗಡೆ ಹೋಗೋಕ್ಕಾದ್ರೂ ಆಗುತ್ತಾ? ಫುಲ್ ಭಯ ಭಯ ಆಗಲ್ವಾ? ಅಲ್ಲಿ ಏನಾದ್ರು ಚಿರತೆ ಆ ಥರ ಎಲ್ಲ ಬಂದು ಸೇರಿಕೊಂಡ್ರೆ ಏನು ಗತಿ? ಆ್ಯಂಡ್ ನಮ್ಮ ತಾತ ಅಜ್ಜಿ ಊರಲ್ಲಿ ಆಗಾಗ ಚಿರತೆ ಬರ್ತಿರುತ್ತಂತೆ. ಸೊ ನೋಡಿ ಎಷ್ಟು ಸ್ಯಾದ್ರೆ ಇದೆ. ಸ್ಯಾದ್ರೆ ಅಂದರೆ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ನಮ್ಮ ಕಡೆ ಹೀಗೇನೆ ಅನ್ನೋದು ಸ್ಯಾದ್ರೆ ಅಂತ.
ಇಲ್ಲ ಮಾರ್ಕೊಂಡು ಮಾರ್ಕೊಂಡು ಏನಾರ ಒಂದು ಭಂಗ ಬಡತನ ಮಾಡೋದು.
ಹೋಗಿ ಆವಾಗಿಂದ ಬಟ್ಕೋತಿದ್ದಿಲ್ಲ ಕಾಫಿ ಕಾಫಿ ಅಂತ. ನಂಗೆ ಮಾಡೋಕ್ಕೆ ಬರಲ್ಲ. ಬೆಂಗಳೂರು ನಾನೇ ತಾನೇ ಮಾಡೋದು ದಿನ.
ಹ್ಮ್.
ಓ ನೀನೇ ನಾನೇ ಮಾಡೋದು ಬಾ.
ಹ್ಮ್.
ಹ್ಞೂ.
ಬರೀ ಇಳಿ ಇಳಿ ಸುಮ್ಮನೆ ಓಡಾಡ್ಕೊಂಡಿದೆ. ಹ್ಮ್. ಅರವತ್ತೈದು ರೂಪಾಯಿ ಒಂದು ದೂರ ಬಿಲ್ಲಿ. ನೀನು ಅದು ಅವಳ ಆಟ ಆಡ್ಸ್ಕೊ ಕೂತಿದ್ದೆ ನಾನು. ಅವಳಂತೂ ಅಳಗಿರ್ತದಲ್ಲ. ಅವಳಂತೂ ರೂಮಾಗ ಮನಿಕತ್ತದ ಎಷ್ಟೋ ದಿನ.
ಆಶ್ರಮ.
ಅವಳಂತ ರೂಮ್.
ಸೂಚನೆಗಳು ಸಿಗುತ್ತವೆ. ಪುರಿ ಮಂದಿರದಿಂದ ಸಿಗುವಂತಹ ಸೂಚನೆಗಳ ಬಗ್ಗೆ ಸಂತ ಅಚ್ಯುತಾನಂದ ದಾಸರು ಜಗನ್ನಾಥ ಮಂದಿರದ ಮೇಲಿನ ಧ್ವಜವು ಚಂದ್ರಬರುತ್ತದೆ ಬಗ್ಗೆ.
ಹೋಗ್ ಹೋಗಲ್ಲ ಹೋಗಲ್ಲ.
ಸೊ ಅಲ್ಲಿಂದ ಬರಬೇಕಾದ್ರೆ ಸ್ಪ್ರೈಟು, ಐಸ್ ಕ್ರೀಮ್ ಎಲ್ಲ ತೊಗೊಬಂದ್ವಿ. ಕ್ಯಾಪ್ಚರ್ ಮಾಡೋದು ಮರ್ತೋದೆ. ಆಮೇಲೆ ನಮ್ಮ ಮನೇಲಿ ಒಂದು ಬೆಕ್ಕಿದೆ. ಲಾಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಹೇಳೋದು ಮರ್ತೋಗಿದ್ದೆ. ಅದು ನಮ್ಮ ಮನೇಲಿ ಬೆಕ್ಕನ್ನ ಬೆಕ್ಕು ಥರ ಟ್ರೀಟ್ ಮಾಡೋದೇ ಇಲ್ಲ, ಅದೊಂದು ಮಗು ಥರ ಮನುಷ್ಯರ ಥರನೇ ಟ್ರೀಟ್ ಮಾಡೋದು. ಅದರಲ್ಲೂ ನಮ್ಮ ಅಜ್ಜಿ ಅಂತೂ ಹಾಗೇ. ನಮ್ಮ ಮನೇಲಿ ಅದೆಷ್ಟು ಬೆಕ್ಕುಗಳು ಬಂದು ಹೋದವೋ ಗೊತ್ತಿಲ್ಲ, ಎಲ್ಲ ಬೆಕ್ಕೂ ಅಷ್ಟೇ ನಮ್ಮ ಅಜ್ಜಿಗೆ ತುಂಬ ಅಟ್ಯಾಚ್ ಆಗ್ತವೆ. ಹಾಗೆ ನಾಯಿಗಳೂ ಅಷ್ಟೇ. ಈ ಬೆಕ್ಕು ಅದರಲ್ಲೂ ಇಷ್ಟು ವರ್ಷಗಳಲ್ಲಿ ನಮ್ಮ ಮನೇಲಿ ಎಷ್ಟೋ ಬೆಕ್ಕುಗಳು ಬಂದು ಹೋಗಿದ್ದಾವೆ. ಅಂದರೆ ನಮ್ಮ ತಾತ ಅಜ್ಜಿ ಮನೇಲಿ ಈ ಬೆಕ್ಕು ಒಬ್ರಿಗೂ ಒಂಚೂರು ಹೆದ್ರಲ್ಲ ಗೊತ್ತಾ, ಆ ರೀತಿಯಾಗಿದೆ ಈ ಬೆಕ್ಕು, ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಮಂಡೇ ವ್ಲಾಗ್. ನಾವು ಮಂಡೇ ಬೆಳಗ್ಗೆ ಎದ್ದು ಹೋಗಬೇಕಿತ್ತು, ಬಟ್ ಹೋಗಲಿಲ್ಲ. ಯಾಕೆ ಏನು ಎತ್ತ ಅಂತ ನಾನು ನಾಳಿನ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you for watching. ಯಾರ್ಯಾರು ಎಂಡ್ವರೆಗೂ ನೋಡಿದ್ದೀರಾ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching and meet you up in the next video. Thank you guys.